ಹೇ, ಈ ರೀತಿ ಯೋಚನೆ ಮಾಡೋ ವಿಧಾನನ ಈಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Fifty million dollar fifty million dollar manifest ಮಾಡ್ಕೊಳ್ಳೋ ವಿಧಾನ ವರ್ಷಗಳಲ್ಲಿ ಅಲ್ಲ, ತಿಂಗಳುಗಳಲ್ಲೂ ಅಲ್ಲ, ವಾರಗಳಲ್ಲಿ ಸಾಧ್ಯ. ಹಾಂ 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 ನನಗೆ ಗೊತ್ತು, ನೀವು ಯೋಚನೆ ಮಾಡ್ತಾ ಇರ್ತೀರ, ಓಹೋ ಹೋ ಹೋ ಇದಂತೂ ಸಾಧ್ಯನೇ ಇಲ್ಲ ಅಂತ. ರೈಟ್, ಆದರೆ ನನ್ನ ಜೊತೆಲೇ ಇರಿ, ಸ್ವಲ್ಪ ನಿಮಿಷಗಳಲ್ಲೇ ನಾನು ಪ್ರತಿಯೊಂದು ಕ್ಲಾರಿಟಿ ಡೀಟೇಲಾಗಿ ಹೇಳೋಕ್ಕೆ ಹೊರಟಿದ್ದೀನಿ, ಹೇಗೆ manifest ಮಾಡ್ಕೊಳ್ಳೋದು ಅಂತ. ಅದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟು, ನೀವು ನೀವು ಕೂಡ ಮಾಡಬಹುದು. ಇದೇನು ಮನಸ್ಸಿಗೆ ಬಂದಿದ್ದು ಹೇಳ್ತಿರೋ ಕತೆ ಅಲ್ಲ, ದಿಢೀರ್ ಶ್ರೀಮಂತರಾಗೋ ಸ್ಕೀಮ್ ಕೂಡ ಅಲ್ಲ. ಇದು ಆ ಶಕ್ತಿನ ಬಳಸ್ಕೊಳ್ಳೋ ಬಗ್ಗೆ ಆಗಿದೆ. ನಿಮ್ಮೊಳಗೆ ಮುಂಚೆನೇ ಬಚ್ಚಿಟ್ಕೊಂಡಿರೋ ಶಕ್ತಿಯ ಬಗ್ಗೆ ಆಗಿದೆ. ಅದೇ ಶಕ್ತಿ ಪ್ರತಿಯೊಬ್ಬ ಮನುಷ್ಯನೂ ಬಳಸ್ಕೊಂಡಿದ್ದಾರೆ. ಅವ್ರುಗಳು ಬೇಕಂದಾಗ, ಎಚ್ಚರವಾಗಿದ್ದಾಗಲೂ ಇಲ್ಲ ಅಂದಾಗಲೂ ಕೂಡ ಬಳಸ್ಕೊಳ್ತಾ ಇದ್ರು. ಈ law of attraction ಒಂದು ಫಂಡಮೆಂಟಲ್ ಭಾಗವಾಗಿದೆ. ಯೋಚನೆ ಮಾಡಿರಿ ಇದ್ರ ಬಗ್ಗೆ. ಪ್ರತಿದಿನ ನನ್ನ ಹಾಗೆ ನಿಮ್ಮಾಗಿರೋ ಸಾಮಾನ್ಯ ಜನರು ಎಷ್ಟೊಂದು ದುಡ್ಡನ್ನು ಅನ್ಲಾಕ್ ಮಾಡ್ತಾ ಇದ್ದಾರೆ. ಎಷ್ಟಂದರೆ ಅವರು ಯೋಚನೆ ಕೂಡ ಮಾಡಿರೋದಿಲ್ಲ. ಮತ್ತು ಮಾತೇನೆಂದರೆ ಅವ್ರೇನು ಸ್ಪೆಷಲಾಗಿ ಏನು ಮಾಡ್ತಾ ಇರಲ್ಲ, ಅವ್ರೇನು ನಿಮಗಿಂತ ಕಷ್ಟಪಡ್ತಿರಲ್ಲ, ನಿಮಗಿಂತ ಸ್ಮಾರ್ಟ್ ಕೂಡ ಆಗಿರೋದಿಲ್ಲ. ಅವ್ರು ಬರೀ ಸರಳವಾಗಿರೋ ಸತ್ಯನ ತಿಳ್ಕೊಂಡಿದ್ದಾರೆ. ಅವರು ದುಡ್ಡನ್ನು ನಮ್ಮ ಯೂನಿವರ್ಸ್ ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ, ಈ ಅಬಂಡೆನ್ಸ್ ಆ್ಯಂಡ್ ಫ್ಲೋನ ಹೇಗೆ ಮಾಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಈ ಟ್ರೂತನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಅದೇ ಬಾಬ್ ಪ್ರೊಕ್ಟರ್ ಲೈಫ್ನಲ್ಲಿ ಎಲ್ಲನೂ ಬದಲು ಮಾಡ್ತು, ಮತ್ತು ಇದು ನಮಗೂ ಕೂಡ ಬದಲು ಮಾಡೋಕ್ಕೆ ಸಾಧ್ಯ. ಮತ್ತು ಮಾತೇನೆಂದರೆ ಅವ್ರೇನು ಸ್ಪೆಷಲಾಗಿ ಏನು ಮಾಡ್ತಾ ಇರಲ್ಲ, ಅವ್ರೇನು ನಿಮಗಿಂತ ಕಷ್ಟಪಡ್ತಿರಲ್ಲ, ನಿಮಗಿಂತ ಸ್ಮಾರ್ಟ್ ಕೂಡ ಆಗಿರೋದಿಲ್ಲ. ಅವ್ರು ಬರೀ ಸರಳವಾಗಿರೋ ಸತ್ಯನ ತಿಳ್ಕೊಂಡಿದ್ದಾರೆ. ಅವರು ದುಡ್ಡನ್ನು ನಮ್ಮ ಯೂನಿವರ್ಸ್ ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ, ಈ ಅಬಂಡೆನ್ಸ್ ಆ್ಯಂಡ್ ಫ್ಲೋನ ಹೇಗೆ ಮಾಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಈ ಟ್ರೂತನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಅದೇ ಬಾಬ್ ಪ್ರೊಕ್ಟರ್ ಲೈಫ್ನಲ್ಲಿ ಎಲ್ಲನೂ ಬದಲು ಮಾಡ್ತು, ಮತ್ತು ಇದು ನಮಗೂ ಕೂಡ ಬದಲು ಮಾಡೋಕ್ಕೆ ಸಾಧ್ಯ. ನಿಮ್ಮ ವೆಲ್ತ್ ಮೈಂಡ್ಸೆಟ್ಟನ್ನು ಟ್ರಾನ್ಸ್ಫರ್ ಮಾಡಿಬಿಡುತ್ತೆ. ಆದರೆ ಆದರೆ ಇದಕ್ಕೂ ಮೊದಲು ನಾನು ಬಯಸ್ತೀನಿ, ಒಂದು ಕ್ಷಣ ಪಾಸ್ ಮಾಡಿರಿ, ಯೋಚನೆ ಮಾಡಿರಿ, ನಿಮ್ಮ ಜೀವನ ಹೇಗೆ ಕಾಣುತ್ತೆ. ಏನಾದರೂ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಫಿಫ್ಟಿ ಮಿಲಿಯನ್ ಡಾಲರ್ ಇದ್ದರೆ ನಿಮ್ಮ ಇಮ್ಯಾಜಿನೇಷನ್ನ ಬಳಸ್ಕೊಳ್ರಿ, ಅದನ್ನು ನಿಜವಾಗ್ಲೂ ಅನುಭವಿಸ್ರಿ ಈ ವಿಜುವಲೈಸೇಷನ್ನ ಪವರ್ನ. ವಾ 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 ವಾ, ಖುಷಿ ಮೇಲೆ ಖುಷಿ, ಮಜಾನೇ ಬಂದ್ಬಿಡ್ತು. ಮಾತು ಮೊದಲಿಗೆ ಏನು ಮಾಡಬೇಕು, ನೀವು ಫಸ್ಟ್ ಯಾರಿಗೆ ಹೆಲ್ಪ್ ಮಾಡ್ತೀರಾ? ಇದು ನಿಮ್ಮೊಬ್ಬರದೇ ಜೀವನ ಆಗಿರಲ್ಲ, ನಿಮ್ಮ ಸುತ್ತಮುತ್ತ ಎಲ್ಲರ ಜೀವನನೂ ಹೇಗೆ ಬದಲು ಮಾಡುತ್ತೆ. ಈ ಅಬಂಡೆನ್ಸ್ ನಿಮಗೆ ಮಾತ್ರ ಆಗಿರಲ್ಲ, ಎಲ್ರಿಗೂ ಆಗಿರುತ್ತೆ. ಈ ವಿಚಾರನ ಹಿಡ್ದಿಟ್ಕೊಂಡಿರ್ಬೇಕು ನೀವು. ನಂತರ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಬೇಕು, ಯಾಕಂದರೆ ನಿಮ್ಮ ಯೋಚನೆಗಿಂತ ತುಂಬ ಅವಶ್ಯಕ ಇದು ನಿಮ್ಮ ಸಕ್ಸಸ್ನ ಅಚೀವ್ ಮಾಡೋಕ್ಕೆ. ಬಾಬ್ ಪ್ರೊಕ್ಟರ್ ಅವ್ರ ಫ್ರೆಂಡ್ಸ್ ಬಗ್ಗೆ ಹೇಳ್ತಾರೆ, ಮಾತು ಮೂರು ತಿಂಗಳು ಮುಂಚಿಂದು ನನ್ನ ಫ್ರೆಂಡು ಕೆಲಸ ಮಾಡ್ತಾ ಇದ್ದ ಜಸ್ಟ್ ದಿನ ಕಳೆಯೋಕೆ. ಅವನ ಬ್ಯಾಂಕ್ ಅಕೌಂಟ್ನಲ್ಲಿ ಬರೀ ಇನ್ನೂರ ನಲ್ವತ್ತು ಡಾಲರ್ ಇತ್ತು. ಅವನು ಕ್ರೆಡಿಟ್ ಕಾರ್ಡ್ನ ಸಾಲದಲ್ಲಿ ಮುಳುಗ್ಬಿಟ್ಟಿದ್ದ. ಆದರೆ ಅವನು ಖಂಡಿತವಾಗ್ಲೂ ನಾನು ಹೇಳಿದ ವಿಧಾನನ ಡಿಸ್ಕವರ್ ಮಾಡ್ದ.
ಈಗ ಹೇಳ್ತಾ ಇರೋದು ಸ್ಟಾರ್ಟಿಂಗ್ ಅವನಿಗೂ ಅನುಮಾನ ಇತ್ತು, ಸೇಮ್ ನಿಮಗೆ ಆಗ್ತಿದೆಯಲ್ಲ ಅದೇ ಅನುಮಾನ. ಆದರೆ ಅವನು ಟ್ರೈ ಮಾಡೋ ತೀರ್ಮಾನ ಮಾಡ್ದ. ಫಸ್ಟ್ ವೀಕ್ನಲ್ಲಿ ಅವನು ಲೋಕಲ್ ಕಂಟೆಸ್ಟಲ್ಲಿ ಐದು ಸಾವಿರ ಡಾಲರ್ ಗೆದ್ಬಿಟ್ಟ. ಅದು ಅವನಿಗೆ ನೆನಪು ಕೂಡ ಇರಲಿಲ್ಲ ಯಾವಾಗ ಎಂಟರ್ ಆಗಿದ್ದಂತ. ಮೂರು ವಾರದೊಳಗೆ ಸೈಡ್ ಬಿಸ್ನೆಸ್ಸು ಚೆನ್ನಾಗಿ ನಡೆಯೋಕ್ಕೆ ಶುರುವಾಯಿತು. ಮತ್ತು ಒಂದೇ ದಿನದಲ್ಲಿ ಐವತ್ತು ಸಾವಿರ ಡಾಲರ್ ದುಡಿಮೆ ಮಾಡ್ದ. ತಿಂಗಳು ಕೊನೆಯಲ್ಲಿ ಹಳೆಯ ಸಂಬಂಧಿಕರೊಬ್ಬರು three point million dollar inheritance ಬಿಟ್ಟೋದ್ರು. ಇದೆಲ್ಲ ಅವನ ವೆಲ್ತ್ ಮ್ಯಾನಿಫೆಸ್ಟ್ನ ಶಿಫ್ಟ್ನ ಪ್ರಭಾವ ಆಗಿತ್ತು. ಈಗ ನೀವು ಯೋಚನೆ ಮಾಡ್ಬೋದು, ಇದೆಲ್ಲ ಹಣೆ ಬರಹ ಲಕ್ ಅಂತ. ನಾನು ಹೀಗೆ ಯೋಚನೆ ಮಾಡ್ತಿದ್ದೆ. ಫಸ್ಟ್ ಟೈಮು ರಿಸಲ್ಟು ನನ್ನ ಜೀವನದಲ್ಲಿ ನೋಡೋಕ್ಕೆ ಶುರು ಮಾಡಿದೆ. ಐದು ವರ್ಷಕ್ಕೆ ಮೊದಲು ಒಂದು ಅಪಾರ್ಟ್ಮೆಂಟ್ನಲ್ಲಿದ್ದೆ. ಪ್ರತಿದಿನ ಮ್ಯಾಗಿ ನೂಡಲ್ಸ್ ತಿಂತಾಯಿದ್ದೆ. ಥಿಂಕ್ ಮಾಡ್ತಾ ಇದ್ದೆ ನಾನು ಮುಂದೆ ಬರೋದು ಹೇಗೆ ಅಂತ. ನಾನು ಎಲ್ಲ ಟ್ರೈ ಮಾಡಿದೆ, ಕಷ್ಟಪಟ್ಟೆ, ಸೈಡ್ ಬಿಸ್ನೆಸ್ ಮಾಡಿದೆ, ಲಾಟ್ರಿ ಆಡಿದೆ. ಆದರೆ ನಿಜ ಹೇಳಬೇಕಂದ್ರೆ ಒಂದು ಸರಿಯಾಗಿ ಕೆಲಸ ಮಾಡಲಿಲ್ಲ. ಆಗ ನಾನು ಯೋಚನೆ ಮಾಡೋ ವಿಧಾನನ ಚೇಂಜ್ ಮಾಡಿಕೊಂಡೆ. ನನ್ನ ಲ್ಯಾಕ್ ಮೈಂಡ್ಸೆಟ್ಟಿಂದ ವೆಲ್ದಿ ಮೈಂಡ್ಸೆಟ್ಟಿಗೆ ಶಿಫ್ಟ್ ಮಾಡಿಕೊಂಡೆ. ಆರು ತಿಂಗಳ ಒಳಗೆ ನಾನು ಎಷ್ಟೊಂದು ದುಡ್ಡನ್ನು manifest ಮಾಡಿಕೊಂಡೆ ಅಂದರೆ ನಾನು ನನ್ನ ಕನಸಿನ ಡ್ರೀಮ್ ಹೌಸನ್ನು ಖರೀದಿ ಮಾಡಿಬಿಟ್ಟೆ. ನನ್ನ ಸಕ್ಸಸ್ಫುಲ್ ಬಿಸ್ನೆಸ್ನ ಶುರು ಮಾಡಿದೆ. ನನ್ನ ಪೇರೆಂಟ್ಸ್ಗೆ ಜಲ್ದಿನೇ ರಿಟೈರ್ಮೆಂಟ್ ಕೊಡಿಸ್ದೆ. ಈ ಅಬಂಡೆನ್ಸ್ ನನ್ನ ಲೈಫ್ನಲ್ಲಿ ಬಂದಾಯಿತು. ಈ ವಿಷಯ ನನಗೆ ಸರಿಯಾಗಿ ನಂಬಿಕೆ ಬರೋ ಹಾಗೆ ಮಾಡ್ತು. ಅದೇನೆಂದರೆ ಈ ಮೆಥಡ್ನ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳಿಗೆ ಕಲಿಸೋಕೆ ಶುರು ಮಾಡಿದೆ. ಸಾಮಾನ್ಯ ಜನಗಳು, ಸಾಮಾನ್ಯ ಕೆಲಸ ಇರೋವಂಥವ್ರು. ಏನಾಯಿತು ಅಂತ ಗೊತ್ತಾ? ಗೆಸ್ ಮಾಡಿರಿ. ಫಸ್ಟು ನೂರು ಜನಗಳಲ್ಲಿ ಎಕ್ಸಾಕ್ಟ್ಲಿ ಈ ಪ್ರೊಸೆಸ್ನ ಟ್ರೈ ಮಾಡಿದ್ರಲ್ಲ, ಅವರಲ್ಲಿ ತೊಂಬತ್ತೆರಡು ಜನಗಳು ತಮ್ಮ ಮೊದಲು ಮೂರು ತಿಂಗಳುಗಳಲ್ಲೇ ಒಂದು ಲಕ್ಷ ಡಾಲರ್ನ manifest ಮಾಡ್ಕೊಂಡ್ರು. ಅವ್ರುಗಳಲ್ಲಿ ಇಪ್ಪತ್ತೇಳು ಜನಗಳು ಮಿಲಿಯನ್ನ ದಾಟ್ಬಿಟ್ರು. ವೆಯ್ಟ್ ವೆಯ್ಟ್ ಅವರಲ್ಲಿ ಮೂರು ಜನ ಸ್ಟಾರ್ಟಿಂಗ್ನಲ್ಲೇ ತಿಳಿಸಿದ್ನಲ್ಲ, ನಾನು ಹೇಳಿದ ವ್ಯಕ್ತಿನೂ ಶಾಮೀಲಾಗಿದ್ದಾರೆ. ಫಿಫ್ಟಿ ಮಿಲಿಯನ್ ಡಾಲರ್ ಅದಕ್ಕಿಂತ ಜಾಸ್ತಿನೇ ಮುಟ್ಟಿದ್ದಾರೆ. ಇದು ಇವ್ರ ಸಕ್ಸಸ್ ಸ್ಟೋರಿ. ರಿಯಲಿ ನೀವು ಯೋಚನೆ ಮಾಡ್ತಿರ್ತೀರಾ, ಕೊನೆಗೆ ಇದು ಇಷ್ಟೊಂದು ಪವರ್ಫುಲ್ ಆಗಿದ್ರೆ ಪ್ರತಿಯೊಬ್ಬನು ಯಾಕೆ ಶ್ರೀಮಂತರಾಗ್ತಿರ್ಲಿಲ್ಲ ಅಂತ. ಆನ್ಸರ್ ಬಹಳ ಸಿಂಪಲ್ಲು, ಆದರೆ ಶಾಕಿಂಗ್ ಆಗಿರುತ್ತೆ. ಕೇಳ್ರಿ, ತುಂಬ ಜನಗಳು ಅಸಲಿಗೆ ದುಡ್ಡಿನ ಜೊತೆ ದೂರದವರೆಗೂ ಆಟ ಆಡ್ತಿರ್ತಾರೆ, ಅದು ಕೂಡ ಗೊತ್ತಿಲ್ದಲೇ. ಅವ್ರು ಯಾವ ಥರ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಳಸ್ತಿರ್ತಾರೆ ಅಂದರೆ ಅವ್ರಿಗನ್ಸುತ್ತೆ ಸರಿ ಅಂತ, ಆದರೆ ಅಸಲಿಲಿ ಅವ್ರ ಅಬಂಡೆನ್ಸನ್ನು ಬ್ಲಾಕ್ ಮಾಡ್ತಾ ಇರುತ್ತೆ. ನೋಡ್ರಿ, ನಾನು ಅರ್ಥ ಮಾಡಿಸ್ತೀನಿ ಯಾಕಂತ. ಎಲ್ಲದಕ್ಕಿಂತ ದೊಡ್ಡ ಕಾರಣ ಏನಂದರೆ ಅವ್ರುಗಳು ದುಡ್ಡನ್ನು manifest ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗೋದು ಇದೇ ಕಾರಣಕ್ಕೆ. ನಾನು ಯಾವುದನ್ನು ವರ್ತ್ ಟ್ರ್ಯಾಪ್ ಅಂತ ಹೇಳ್ತೀನೋ ಅದರಲ್ಲಿ ಸಿಕ್ಕಾಕೊಳ್ತಾರೆ. ಅವ್ರು ಯೋಚಿಸ್ತಾರೆ, ನಾನು ದುಡ್ಡಿಗೆ ಲಾಯಕ್ಕಾಗಬೇಕು, ಅವ್ರಿಗನ್ಸುತ್ತೆ ವೆಲ್ದಿ ಡಿಸರ್ವ್ ಆಗಬೇಕು, ಬಹಳ ಕಷ್ಟಪಡಬೇಕು, ಬಹಳ ಸಂಘರ್ಷ ಮಾಡಬೇಕು ಅಂತ. ಭಾಳ ಉತ್ತಮ ಮನುಷ್ಯ ಆಗಿದ್ದರೆ ಬೇಗ ದುಡ್ಡು ಸಿಗುತ್ತೆ ಅಂತ. ಟ್ರೂತ್ ಏನಪ್ಪ ಅಂತಂದರೆ ದುಡ್ಡಿಗೆ ಅದ್ರ ಬಗ್ಗೆ ಏನು ಬೇಕಾಗಿಲ್ಲ. ನೀನು ಲಾಯಕ್ಕಾಗಿದೆಯಾ ಇಲ್ವಾ, ದುಡ್ಡಿಗೆ ಯಾವುದೇ ಫೀಲಿಂಗ್ಸ್ ಇರೋದಿಲ್ಲ, ಜಡ್ಜ್ಮೆಂಟ್ ಇರೋದಿಲ್ಲ. ಇದು ಪರಿಶುದ್ಧವಾದ ಊರ್ಜಾ ಆಗಿರುತ್ತೆ. ಇದು ಎಲ್ಲಿ ಉಕ್ಕು ಹರಿಯುತ್ತೆ? Law of attraction ನಿಯಮ ಏನು? ನಿಮ್ಮ ಧ್ಯಾನ ಎಲ್ಲೋಗುತ್ತೋ ಅಲ್ಲಿ. ಯಾವ ಕ್ಷಣ ನೀವು ಇದನ್ನು ತಿಳ್ಕೊಳ್ತೀರೋ ಎಲ್ಲ ಎಲ್ಲನೂ ಬದಲಾಗೋಗುತ್ತೆ. ಅರೆ ಹಾಂ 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 ಬಹಳ ದೊಡ್ಡ ತಪ್ಪು ಏನಂತಂದರೆ ಡಿಸ್ಪಿರೇಷನ್.
ನೀಡ್ ಮತ್ತು ಡೆಸ್ಪ್ರೇಷನ್ನ ಜಾಗದಿಂದ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಪ್ರಯತ್ನ. ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ಜನಗಳು ತಮ್ಮ ಖಾಲಿ ಬ್ಯಾಂಕ್ ಅಕೌಂಟು, ಖಾಲಿ ಬಿಲ್ಸ್ಗಳು, ತಮ್ಮ ಖರ್ಚುಗಳು, ತಮ್ಮ ಸಾಲಗಳು ಇದ್ರ ಮೇಲೇ ಫೋಕಸ್ ಮಾಡ್ತಿರ್ತಾರೆ. ಮತ್ತು ಅವ್ರ ದುಡ್ಡಿನ ಬಗ್ಗೆ ಏಡು ಬಿಡದೆ ಯೋಚನೆ ಮಾಡ್ತಿರ್ತಾರೆ. ಯಾವಾಗಲೂ ಲ್ಯಾಕಲ್ಲಿರೋದೇ ಥಿಂಕ್ ಮಾಡ್ತಿರ್ತಾರೆ. ಗೆಸ್ ಮಾಡ್ರಿ ಏನಾಗುತ್ತೆ ಅಂತ. ಅವ್ರಿಗೆ ಮತ್ತೆ ಲ್ಯಾಕೆ ಅಟ್ರಾಕ್ಟ್ ಆಗುತ್ತೆ. ಈ ಲಾ ಆಫ್ ಅಟ್ರಾಕ್ಷನ್ನು ನೀವು ಏನು ಫೋಕಸ್ ಮಾಡ್ತೀರೋ ಅದೇ ಅಟ್ರಾಕ್ಟ್ ಮಾಡ್ತೀರಾ. ಇದು ಪಕ್ಕ ಹೆಂಗಂದರೆ ಬಹಳ ಆಳವಾದ ಒಂಟಿತನದಲ್ಲಿರೋರು ಪ್ರೀತಿನ ಹುಡ್ಕೋ ಹಾಗೆ ಇದು ಮತ್ತವ್ರನ್ನ ದೂರ ಮಾಡಿಬಿಡುತ್ತೆ. ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಈ ಥರ ಯೋಚನೆ ಮಾಡೋ ವಿಧಾನ ಫುಲ್ ಉಲ್ಟಾ ಮಾಡಿಬಿಡುತ್ತೆ, ನಿಮಗೆ ಅಬಂಡೆನ್ಸ್ ಮೈಂಡ್ಸೆಟ್ ಕೊಡುತ್ತೆ. ಜನಗಳು ಮಾಡೋ ದೊಡ್ಡ ತಪ್ಪೇನಪ್ಪ ಅಂತಂದರೆ ಮ್ಯಾನಿಫೆಸ್ಟೇಷನನ್ನು ಬಹಳ ಕಾಂಪ್ಲಿಕೇಟೆಡ್ ಮಾಡಿಬಿಡ್ತಾರೆ. ಅವ್ರಿಗೆ ಅನಿಸುತ್ತೆ ಗಂಟೆಗಟ್ಟಲೆ ಮೆಡಿಟೇಷನ್ ಮಾಡಬೇಕಾಗುತ್ತೆ, ಒಂದು ಕೆಲಸದ ಥರ ಅಫರ್ಮೇಷನ್ ಮಾಡೋದು, ಟಫ್ ಆಗಿರೋ ವಿಜುವಲೈಸೇಷನ್ ಮಾಡೋದು, ಇದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಅವ್ರುಗಳು ಇದನ್ನೆಲ್ಲ ಕರೆಕ್ಟಾಗಿ ಮಾಡೋದ್ರಲ್ಲಿ ಎಷ್ಟು ಮುಳುಗೋಗಿರ್ತಾರೆ ಅಂದರೆ ಇಷ್ಟು ಸರಳವಾಗಿರೋ ಸತ್ಯನ ಮಿಸ್ ಮಾಡ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ದುಡ್ಡು ಯೂನಿವರ್ಸ್ನಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾ? ನಾನು ಈಗ ಹೇಳ್ತಿರೋ ಮೆಥಡ್ ಎಷ್ಟು ಸರಳ ಅಂತಂದರೆ ಚಿಕ್ಕ ಮಕ್ಕಳು ಕೂಡ ಮಾಡಿಬಿಡ್ತಾರೆ. ಯಾಕಂದರೆ ಮಕ್ಕಳುಗಳು ತುಂಬ ಉತ್ತಮ ಆಗಿರ್ತಾರೆ, ಯಾವುದಕ್ಕೂ ಓವರ್ ಥಿಂಕೇ ಮಾಡೋದಿಲ್ಲ, ಕಲ್ತೇ ಇರಲ್ಲ. ಅವ್ರ ಇಮ್ಯಾಜಿನೇಷನ್ ಎಷ್ಟು ಪವರ್ಫುಲ್ ಅಂದರೆ ಈಗ ಹೇಳೋ ಮಾತು ನಿಮ್ಮ ತಲೆ ತಿರುಗ್ಬಿಡುತ್ತೆ. ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ತುಂಬ ಜನ ಶ್ರೀಮಂತರುಗಳು ಎಕ್ಸಾಕ್ಟ್ ಯೋಚನೆ ಮಾಡೋ ರೀತಿನ ಫಾಲೋ ಮಾಡ್ತಿರ್ತಾರೆ. ಅದು ಕೂಡ ಅವ್ರಿಗೆ ಗೊತ್ತಿಲ್ದಲೇ. ಅವರ ಎಜುಕೇಷನ್ನು, ಅವರ ಬ್ಯಾಕ್ಗ್ರೌಂಡು, ಅವರ ಹಾರ್ಡ್ ವರ್ಕ್ ಇದು ಯಾವುದು ಅವರನ್ನು ಶ್ರೀಮಂತರನ್ನಾಗಿ ಮಾಡಿರಲ್ಲ. ಬರೀ ಅವ್ರು ಯೋಚನೆ ಮಾಡೋ ರೀತಿ ಒಂದು ರೀತಿಯ ವಿಶೇಷತೆಯಿಂದ ಕೂಡಿರುತ್ತೆ. ಇದು ಅವರಿಗೆ ಸ್ವಾಭಾವಿಕವಾಗಿ ದುಡ್ಡನ್ನು ಅಟ್ರಾಕ್ಟ್ ಮಾಡುತ್ತೆ. ಅವ್ರುಗಳು ಎಲ್ಲಿಂದನೂ ಈ ಪ್ಯಾಟ್ರನ್ನನ್ನು ಕಲ್ತ್ಕೊಂಡಿರ್ತಾರೆ, ಮತ್ತೆ ಈಗಲೂ ಅವ್ರ ತಲೆಯಲ್ಲಿ ಆಟೋಮ್ಯಾಟಿಕಲಿ ನಡೀತಾನೆ ಇರುತ್ತೆ. ವ್ಯತ್ಯಾಸ ಏನಪ್ಪ ಅಂದರೆ ನೀವು ಬೇಕಂತಾನೆ ಕಲ್ತ್ಕೊಳ್ತಾ ಇದ್ದೀರಾ. ಅರ್ಥ ಏನಂದರೆ ತಕ್ಷಣದ ಉದ್ದೇಶದಿಂದ ಬಳಸ್ಕೊಳ್ಳೋಕ್ಕೆ ಶುರು ಮಾಡ್ಬೋದು. ಖುದ್ದಾಗಿ ಕೋಟ್ಯಾಧಿಪತಿಗಳ ಬಗ್ಗೆ ಥಿಂಕ್ ಮಾಡ್ರಿ. ಏನು ನೀವು ನೋಟಿಸ್ ಮಾಡಿದ್ದೀರಾ? ಅವ್ರು ಹೇಳ್ತಾರೆ ಅವರ ಮೇಯ್ನ್ ಫೋಕಸ್ ದುಡ್ಡಾಗಿರಲ್ಲ ಅಂತ. ಇದು ನಿಮಗೆ ಒಂಥರ ಹುಚ್ಚು ರೀತಿ ಅನ್ನಿಸ್ಬಹುದು, ಆದರೆ ಅಸಲಿಯಲ್ಲಿ ಇದೊಂದು ಬಹು ದೊಡ್ಡ ಉದಾಹರಣೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ. ಅವ್ರು ಬರೀ ಡಾಲರಿಂದ ಓಡೋಗೋದ್ರಿಂದ ಡೀಪ್ ಆಗಿರೋದನ್ನು ಪಡ್ಕೊಂಡಿದ್ದಾರೆ ಅಂತಂದರೆ ಸುಳ್ಳು. ಅವ್ರು ಖಂಡಿತವಾಗ್ಲೂ ಬೇರೆ ರೀತಿಯ ಫ್ರೀಕ್ವೆನ್ಸಿನ ಆಪ್ರೇಟ್ ಮಾಡ್ತಿರ್ತಾರೆ, ಅಬಂಡೆನ್ಸ್ ಫ್ರೀಕ್ವೆನ್ಸಿ. ಸ್ವಲ್ಪ ಸಮಯದಲ್ಲೇ ನಿಮಗೂ ಗೊತ್ತಾಗ್ಬಿಡುತ್ತೆ ಇದೇ ಫ್ರೀಕ್ವೆನ್ಸಿ ಮೇಲೆ ಟ್ಯೂನ್ ಹೇಗೆ ಮಾಡೋದಂತ. ಪಾರಂಪರಿಕ ಮ್ಯಾನಿಫೆಸ್ಟೇಷನ್ ಮೆಥಡ್ ಬಹಳ ಜನಗಳಿಗೆ ಕೆಲಸ ಮಾಡ್ದಲೇ ಇರೋದು ಇದೇ ಕಾರಣಕ್ಕೆ. ಏನಂದರೆ ಅದು ತುಂಬ ಹಳೆಯ ತಿಳುವಳಿಕೆ ಮೇಲೆ ಆಧಾರಿತ ಆಗಿರುತ್ತೆ. ನಿಮಗೆ ದುಡ್ಡಿಂದು ವಿಜುವಲೈಸೇಷನ್ ಮಾಡೋಕ್ಕೆ, ದುಡ್ಡಿಗೆ ಧನ್ಯವಾದಗಳನ್ನ ಅರ್ಪಿಸಿ ಫೀಲ್ ಮಾಡ್ಕೊಳ್ಳೋಕ್ಕೆ, ಎಂಥ ಆ್ಯಕ್ಟಿಂಗ್ ಅಂದರೆ ಆಗಲೇ ನಿಮ್ಮ ಹತ್ರ ದುಡ್ಡಿದೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಹಾಂ ಹಾಂ ಈ ತಿಳುವಳಿಕೆಗಳು ಹೆಲ್ಪ್ ಮಾಡ್ಬೋದು. ಆದರೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಏನಂದರೆ ಒಂದು ಭಾಗ ಮಾಯ ಆಗಿಬಿಟ್ಟಿದೆ. ಅದೇನೆಂದರೆ ಕರೆಕ್ಟಾಗಿ ಯೋಚನೆ ಮಾಡೋ ವಿಧಾನ. ಏನಿದೆಲ್ಲ ಟೆಕ್ನಿಕ್ಸ್ಗಳಿದ್ದಾವೆ ಆ ಗುಂಗಿನಿಂದ ಎಳೆದು ಅಸಲಿಯ ಕೊನೆಗೆ ತಂದು ನಿಲ್ಲಿಸುತ್ತೆ. ಪವರ್ಫುಲ್ ವರ್ಡ್ಸ್ ಮತ್ತು ವಿಜುವಲೈಸೇಷನ್ ಯಾವ ಕೆಲಸ ಮಾಡುತ್ತೆ ಅಂದರೆ ಮೈಂಡ್ಸೆಟ್ ಸರಿ ಇದ್ದಾಗ. ಇದೇ ಕಾರಣಕ್ಕೆ ಇಬ್ಬರು ಮನುಷ್ಯರು ಖಂಡಿತವಾಗ್ಲೂ ಅದೇ ಮ್ಯಾನಿಫೆಸ್ಟೇಷನ್ ರೊಟೀನ್ ಮಾಡಲಿ, ಒಬ್ರಿಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ, ಮತ್ತೊಬ್ಬರಿಗೆ ಏನು ಕೂಡ ಸಿಗಲ್ಲ. ನಾನು ಇದನ್ನು ಪ್ರಯತ್ನಪಟ್ಟು ಕಷ್ಟಪಟ್ಟು ಕಲ್ತ್ಕೊಂಡಿದ್ದೀನಿ.
ವರ್ಷಾನುಗಟ್ಲೆ ನಾನು ಎಲ್ಲನೂ ಮಾಡಿದೆ, ಮ್ಯಾನಿಫೆಸ್ಟೇಷನ್ ಮಾಸ್ಟರ್ ಹೇಳಿದ್ದೆಲ್ಲ ಮಾಡಿದೆ. ನನ್ನ ಹತ್ರ ಪ್ರತಿಯೊಂದು ಕಡೆನೂ ವಿಷನ್ ಬೋರ್ಡ್ ಇತ್ತು. ನಾನು ಅಫರ್ಮೇಷನ್ ಬರೆದೆ. ನನ್ನ ಕೈ ನೋಯಕ್ಕೆ ಶುರುವಾಯಿತು. ವಿಧಾನ ಅಂದರೆ ನಿಮ್ಮ ಥಾಟ್ಸ್ಗಳನ್ನ Want ನಿಂದ Allowing ಎನರ್ಜಿಗೆ ಶಿಫ್ಟ್ ಮಾಡಿಬಿಡ್ರಿ. ತುಂಬ ಜನಗಳು ಯೋಚಿಸ್ತಾ ಇರ್ತಾರೆ, ನಂಗೆ ದುಡ್ಡು ಬೇಕು, ನನ್ನ ಹತ್ರ ಇನ್ನೂ ಸ್ವಲ್ಪ ದುಡ್ಡಿದ್ದಿದ್ರೆ. ಇದೆಲ್ಲ Want ಎನರ್ಜಿ. ಇದನ್ನೆಲ್ಲ Allowing ಎನರ್ಜಿಗೆ ಶಿಫ್ಟ್ ಮಾಡ್ಕೊಳ್ರಿ. ಅಂದರೆ ನೀವು ಈ ರೀತಿ ಯೋಚನೆ ಮಾಡಬೇಕಾಗುತ್ತೆ, ಮನಿ ಎಫರ್ಟ್ಲೆಸ್ಲಿ ನ್ಯಾಚುರಲಿ ನನ್ನ ಹತ್ರ ಹರಿದು ಬರ್ತಾ ಇದೆ. ಹೆಂಗಂದರೆ ನೀವು ಉಸಿರು ತಗೊಳ್ಳುವಾಗ ಹೇಗೆ ಟೆನ್ಷನ್ ತಗೊಳ್ಳಲ್ವೋ ಹಾಗೇ ದುಡ್ಡಿಗೂ ಟೆನ್ಷನ್ ತಗೊಳ್ಳೋ ಹಂಗಿಲ್ಲ. ಫೀಲಿಂಗು ಹೆಂಗಿರ್ಬೇಕಂದ್ರೆ ಕಾಮ್ ಆಗಿರಬೇಕು, ರಿಲ್ಯಾಕ್ಸ್ ಮತ್ತು ನ್ಯಾಚುರಲ್ ಆಗಿರಬೇಕು. ನಂಬಿಕೆ ಭರವಸೆ ಇಟ್ಕೋಬೇಕು. ಮಾಡಿ ನೋಡ್ರಿ, ಖುದ್ದಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ನೋಡಿ ಆಶ್ಚರ್ಯಚಕಿತರಾಗ್ತೀರಾ. ಯೂನಿವರ್ಸ್ ನಿಮಗೆ ಎಲ್ಲನೂ ಕೊಡುತ್ತೆ, ನೀವು ಬಯಸಿದ್ದೆಲ್ಲನೂ ನಿಮಗೆ ಕೊಡುತ್ತೆ. ಈ ಬಾಬ್ ಪ್ರೊಕ್ಟರ್ ವಿಡಿಯೋ ನಿಮಗಿಷ್ಟ ಆದರೆ ಕಮೆಂಟ್ನಲ್ಲಿ I am grateful ಅಂತ ಬರೆದು ಯೂನಿವರ್ಸ್ನಲ್ಲಿ ಬ್ಲೆಸ್ಸಿಂಗ್ಗಳಿಗೆ ಗ್ರೇಟ್ಫುಲ್ ಫೀಲ್ ಮಾಡ್ಕೊಳ್ರಿ. Thank you. Think about it.